ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ ಹೋಗೋಣ. ಬೈ, ನಿಮಗೂ ತುಂಬ thank you. ಹೋಗೋ ಟೈಮಲ್ಲೂ ಬೈ ನಮಗೆ ಏನು ಇಷ್ಟೊಂದು ಎರಡು ಕಾಫಿ, ಓ ಯಾವ್ದು ಬೇಕೋ ತಗೊಳ್ಳಿ ಅಂತ.
ಇದು ಕಾಫಿ, ಇದು ಟೀ.
ಹ್ಞೂ, ಪರ್ಫೆಕ್ಟಾಗಿದೆ, ಮನೆಯವ್ರು ಮಾಡಿರೋದು ಇದು. ಮಲೆನಾಡಿನ ಮುದ್ದು ಮುದ್ದು ಕಾಫಿ, ಇನ್ನೇನು ಬೇಕು ಪ್ರಪಂಚದಲ್ಲಿ. ಅರವತ್ತೆಪ್ಪತ್ತು ಕಿಲೋಮೀಟ್ರು ಶಿಸ್ತಾಗಿ ನಾವು ಸುಮ್ಮನೆ ಒಂದು ಲಾಡ್ಜಲ್ಲಿ ಹೋಗಿ ಒಂದು ರೂಮ್ ಮಾಡ್ಕೊಂಡು ಉಳ್ದೆ ಬಂದೆ ತಿಂದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲೇ ನೀನು ಇಲ್ಲಿಂದ ಏನಾದ್ರು ತಿಳ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದಂತೂ ಖುಷಿ ಇದೆ ನನಗೆ.
ಸ್ಟಾರ್ಟ್ ಮಾಡಿ ಸರ್ ಗಾಡಿ.
ಅಣ್ಣ ಬರೋದಾ?
ಬಾಯ್ ಸತೀಶ್ ಅಣ್ಣ, ತುಂಬಾ thank you.
bye bye.
ಮತ್ತೆ ಬರುವ ಹಾಸನಿಗೆ ಬಂದಾಗ ಬನ್ನಿ.
ಬನ್ನಿ ಬನ್ನಿ ಸರ್.
ಹಾಂ, thanks ಅಣ್ಣ, ಬರ್ತೀವಿ ಇನ್ನೊಮ್ಮೆ. ನೋಡಿ, ನಿನ್ನೆ ಬಂದಾಗ ಇಷ್ಟು ಕ್ಲೈಮೇಟ್ ಇರಲಿಲ್ಲ, ಬೇಕಾಗಿದ್ದ ಆಗುಂಬೆ ಇದು ಆ್ಯಕ್ಚುಲಿ ಹೇಳಕ್ಕೋದ್ರೆ. ನೋಡಿ ಕ್ಲೈಮೇಟ್ ಹೆಂಗಾಗಿದೆ ಅಂತ. ಆಗುಂಬೆ ಹಳ್ಳಿನ ಕಣ್ ತುಂಬ ನೋಡ್ಕೊತಾ ಇದ್ದೀವಿ, ಎಷ್ಟು ಪೀಸಾಗಿ ಚೆನ್ನಾಗಿದೆ ಅಂತ. ಉಡುಪಿ, ಮಂಗಳೂರು, ಕುಂದಾಪುರ, ಗೋಕರ್ಣ, ಮುರುಡೇಶ್ವರ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಇಲ್ಲಿ ಮಳೆ ಇಲ್ಲ, ಮಂಜಿದೆ.
ಮಳೆ ಬರುತ್ತೆ ನಡೀರಿ ಸರ್ ನೀವು ಇಳಿಯೋ ಅಷ್ಟೊತ್ತಿಗೆ ಬರುತ್ತೆ
ಪಕ್ಕನಾ? ನನಗೆ ಮಳೆ ಸಿಗಬೇಕು ಆ್ಯಕ್ಚುಲಿ. ನಾನು ಜೋಗಿ ಒಂದೊಂದು ತಂದಿಲ್ಲ ಅಷ್ಟೇ ಇಲ್ಲಿ.
ಬಂದರು ಬರ್ಬೋದು. ಜೋಗಿನ ಟಾಪಿಕ್ ಕಡ್ಕೊ ಬರೋದಲ್ವಾ?
ನಿಧಾನಕ್ಕೆ ಹೋಗೋಣ.
ಬೇಡ ಹೊಡೀರಿ ಸರ್, ನಿಮ್ಮ ಪಾಡಿಗೆ ಬ್ಲಾಕ್ ಆಗುತ್ತೆ, ಯಾವಾಗ ಬ್ಲಾಕ್ ಆಗುತ್ತೆ ಗೊತ್ತಾಗಲ್ಲ. ನಿಧಾನಕ್ಕೆ ಏನಕ್ಕೆ ಹೋಯ್ತೀರಾ
Wow, what a beautiful.
ಅಣ್ಣ? ಈ ಮುಂದೆ ನೋಡಿ, ಬ್ಯೂಟಿಫುಲ್ ಆಗುತ್ತೆ.
ನೋಡಿದೆ ನೋಡಿದೆ ನೋಡ್ತಾ ಇದ್ದೀನಿ ಕಣೋ. ಸೊ ಎಲ್ಲ ತಿರುವುಗಳನ್ನು ಮುಗಿಸ್ಕೊಂಡು ಬಂದಿದ್ದೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಅಂತಂದರೆ ಡಿಸ್ಟ್ರಾಕ್ಷನ್ ಆಗೋದು ಬೇಡ ಅಂಥೇಳಿ ವಿಡಿಯೋ ಮಾಡಲಿಲ್ಲ. ಇಲ್ಲಿ ನೋಡಿ ರೋಡು ಎಷ್ಟು ಸಖತ್ತಾಗಿದೆ ಅಂತ. ಹೆಬ್ರಿನ ದಾಟಿದ್ದೀವಿ. ಹೆಬ್ರಿ ದಾಟಿ ಮುಂದೆ ಬರ್ತಾ ಇದ್ದಂಗೆ ಬಿಸಿಲು ಮಳೆ ಎರಡೂ ಮಿಕ್ಸ್ ಮಿಕ್ಸು. ಬಟ್ ರೋಡ್ ಮಾತ್ರ ಅಸ್ಸಾಮಾಗಿದೆ ನೋಡೋಕ್ಕೆ. ಟೂ ಇನ್ ಒನ್ನು. ಬಿಸಿಲು ಸರಿಯಾಗಿ ಹೊಡಿತಾ ಇದೆ, ಒಳಗೆ ಸೆಕೆನೂ ಆಗ್ತಿದೆ, ಅದ್ರ ಜೊತೆಗೆ ಮಳೆನೂ ಹೊಡಿತೈತೆ.
ಮಳೆನೂ ಬತ್ತೈತೆ. ತ್ರೀ ಇನ್ ಒನ್ ಇದು.
ಬಟ್ ಸಖತ್ತಾಗಿದೆ. ಮಣಿಪಾಲಕ್ಕೆ ಬಂದಿದ್ದೀವಿ. ಟೈಮು ಎರಡು ಗಂಟೆ ಮೂವತ್ತೆರಡು ನಿಮಿಷ ಆಗಿದೆ. ಆ್ಯಕ್ಚುಲಿ ಮಣಿಪಾಲ್ ತುಂಬ ದೊಡ್ಡ ಸಿಟಿ ಅಲ್ವಾ?
ಹೌದು,
ಅಂದರೆ ಲೆಂತಿ ಬೆಳವಣಿಗೆ ತುಂಬ, ಎಲ್ಲ ಫೆಸಿಲಿಟಿನೂ ಇದೆ ಅಲ್ಲ.
ಚೆನ್ನಾಗಿದೆ ಎಲ್ಲ ಇಂಜ ಕಾಲೇಜ್ಗಳೆಲ್ಲ ಇದೆಯಲ್ಲ.
ಆ್ಯಕ್ಚುಲಿ ನಾವಿವಾಗ ಯಾವ ಹೋಟ್ಲಿಗೆ ಹೋಗ್ತಾ ಇದ್ದೀವಿ? ಕಿದಿಯೂರ ಕಿದಿಯೂರು ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಲೋಕಲ್ ಅವ್ರನ್ನ ಕೇಳಿದಾಗ ಹೋಟ್ಲ್ ಚೆನ್ನಾಗಿದೆ ಅಂತಂದರು. ನೋಡೋಣ, ಅಟ್ಲೀಸ್ಟ್ ಒಂದು ಟ್ರೈ ಮಾಡೋಣ. ಎಲ್ಲಿ ಇಲ್ಲೇ ಮುಂದೆ ತಗೊಳ್ಳ ಲೆಫ್ಟು ಹೆಂಗೆ? ಇಲ್ಲೇ ತಗೋಬೋದಲ್ಲ,
ಮುಂದೆ ರೈಟ್ ಸರ್, ಇಲ್ಲಿ ಲೆಫ್ಟಿಗೆ ತಗೊಂಡು ಹಿಂಗೆ ಬರಬೇಕು, ಅದು ಸರ್ಕಲ್ ಬಳಸ್ತೀವಿ.
ಹಿಂಗೆ ಸ್ಟ್ರೈಟು ತಗೊಳಂಗಿಲ್ವಾ?
Welcome sir.
ನಮಸ್ಕಾರ. ಏನು ಸರ್ ಇಷ್ಟು ಆಕ್ಟಿವ್ ಆಗಿದ್ದೀರಾ?
ಅವ್ರಿಗೆ ಹುಡುಗರು ಬೇಕಂತೆ ಹೋಟ್ಲಿಗೆ,
ಹೌದಾ?
ಯಂಗ್ ಅಂಡ್ ಎನರ್ಜೆಟಿಕ್ ಫ್ಯಾಮಿಲಿ ಬೇಡ ಅಂತ ಅವ್ರು.
ಏನು ಆದರೆ ಬರೀ ಹುಡುಗಿರ್ ನೋಡಿ ನೋಡಿ ಶಾಕ್ ಆಗ್ಬಿಟ್ಟಿದ್ಯಾ ಅಣ್ಣನಿಗೆ?
ಏನಿದೆ sir meals?
ತಾಲಿಯಲ್ಲಿ ಬೇಕಾ ಇನ್ನು ನಿಮಗೆ ನಾರ್ತ್ ಇಂಡಿಯನ್ ಅಲ್ಲ, ರೋಟಿ south Indian ಅಲ್ಲಿ ತಾಲಿ ಇದೆ ನೋಡಿ, ಸೌತ್ ಇಂಡಿಯನ್ ತಾಲಿ ಇದೆ ಇವಾಗ.
South Indian
ಸೌತ್ ಇಂಡಿಯನ್ ಮತ್ತೆ ತಿಂಡಿಗಳೆಲ್ಲ ಇದೆ
sir, South Indian thali ಬಿಟ್ಬಿಡಿ ಸರ್ ನಂಗೊಂದು.
ಸರ್ ನಿಮಗೆ. ಹಾಂ, ಇವಾಗ ನಿಮಗೆ ಲಂಚ್ ಟೈಮ್ ಆದರೆ ಸೌತ್ ಇಂಡಿಯನ್ ತಾಲಿ ಬೆಟರ್, ಮತ್ತು ದೋಸೆಗಳೆಲ್ಲ ಲೇಟ್ ಸ್ಟಾರ್ಟ್ ಆಗ್ತದೆ.
ಚೆನ್ನಾಗಿರುತ್ತಾ ಸರ್? ಇಲ್ಲಿ ಸ್ಪೆಷಲ್ ಏನಿದೆ? ಹಾಂ, ದೋಸೆ ಬೇಡ, ತಾಲಿನೇ ಕೊಡಿ. ಎರಡು ತಾಲಿ ಕೊಡಿ.
ಎರಡು ಎರಡು ಸೌತ್ ಇಂಡಿಯನ್ ತಾಲಿ ಅಲ್ಲ?
ಇಲ್ಲ ಒಂದು ತಾಲಿ ಒಂದು ಬೇರೆ ಏನಾರು ತಗೋಣ.
ನಿಮಗೆ ಏನ್ ಬೇಕು ನೀವು ತಾಳಿ, ನನಗೆ ಏನ್ ಬೇಕು ನಾನು ತಾಳಿ.
ಸರಿ, ಎರಡು ತಾಲಿ.
ಓಕೆ, ಪೂರಿ ಆಗುವ ಚಪಾತಿಯಾ?
ಹಂಗಿದೆ ಪೂರಿ, ಎರಡು ಪೂರಿ.
ಪೂರಿ. ಇರಿ ಇರಿ ಇರಿ, ಇಲ್ಲ ಒಂದು ಪೂರಿ ಒಂದು ಚಪಾತಿ, ಒಂದು ಪೂರಿ ಒಂದು ಚಪಾತಿ ಅಣ್ಣ.
ಸಿಂಪಲ್ ಅಲ್ಲ?
ಓಕೆ, ಸ್ಪೆಷಲ್ ಆರ್ಡರ್ ಮಾಡಿರೋದಕ್ಕೆ ಫಸ್ಟು ಸೂಪ್ ಕೊಡ್ತಾರೆ. ಸೊ ಇವಾಗ ಚಪಾತಿ ಬಂದಿದೆ, ಅನ್ನ ಇನ್ನೊಂದು ಹೋಟ್ಲೊಂದು ಆ್ಯಂಬಿಯನ್ಸ್ ಚೆನ್ನಾಗಿದೆ, ಕ್ಲೀನಾಗಿದೆ. ಬಿಲ್ ಹೆಂಗಿದೆ ಗೊತ್ತಿಲ್ಲ, ನೋಡಬೇಕು. ನಾನಂತೂ ಒಂಚೂರು ಬಿಡದೆ ತಿಂದಿದ್ದೀನಿ. ಸೌತು ತಾಲಿ,
ಎರಡು ಸೌತೆ.
ಆ ಎರಡು ಸೌತ್ ತಾಲಿನೇ ಮುನ್ನೂರೈವತ್ತೇಳು ರೂಪಾಯಿ ಆಗಿದೆ ಬಿಲ್ಲು. ಆ ಬಿಲ್ಗೆ ಪರವಾಗಿಲ್ಲ, ನಿಜವಾಗ್ಲೂ ವರ್ತ್ ಅನ್ನಿಸ್ತು ನನಗಂತೂ. ನಾನು ನೋಡಿ ಒಂಚೂರು ಬಿಡದೆ ಎಲ್ಲನೂ ತಿಂದಿದ್ದೀನಿ, ಏನೂ ಬಿಟ್ಟಿಲ್ಲ. ಏನಕ್ಕೆ ನಾನು ಕಾಪುಗೆ ಹೋಗ್ತಾ ಇದ್ದೀನಿ ಅಂತ, ಏನಕ್ಕೆ ಅಂತಂದರೆ ಸಚಿನ್ ಅಣ್ಣನ ಮೀಟ್ ಮಾಡೋಕ್ಕೆ. ದಾಲ ಉಂಡ ನಮ್ಮ ತುಳುನಾಡಿನ ಎಂಚೊಳ್ಳಾರ್ ಸಚಿನ್ ಅಣ್ಣ ಅವರು ಭಾಳ ಫೇಮಸ್ ಉಂಡು ಈಡ. ನಾನು ಸಚಿನ್ ಅಣ್ಣ ಅವ್ರದ್ದು ವೀಡಿಯೋಗಳನ್ನ ನೋಡಬೇಕಾದ್ರೆ ಎಷ್ಟು ಸಲ ಈ ದಾರಿ ನೋಡಿದ್ದೀನೋ, ತುಂಬ ಇಷ್ಟ ಆಗೋದು.
ಹಾಂ
ಯಾಕಂದರೆ ಮೋಟೋ ವ್ಲಾಗ್ ಮಾಡ್ಕೊಂಡು ಇದ್ರಲ್ಲಿ ಬರೋರು, ಎಂಚೊಳ್ಳರು ಎಂಚೊಳ್ಳರು ಅನ್ಕೊಂಡು ಬರೋರು ಹಿಂಗೆ ದಾಳ ಉಂಡ ದಾಳ ಉಂಡ ಅಂತ. ಆವಾಗ ಅನ್ಕೋತಾ ಇದ್ದೆ, ಏನು ಚೆನ್ನಾಗಿ ಮಾಡ್ತಾರೆ ಇವರು, ತುಳುನಲ್ಲೇ ಮಾಡಿದ್ರು ಇಷ್ಟು ಚೆನ್ನಾಗಿ ರೀಚ್ ಇದೆಯಲ್ಲ ಅಂತ ಖುಷಿ ಆಯ್ತಾ ಇತ್ತು.
ಹಾಂ, ಮನೆ ಚೆಲುವಿನ ಚಿತ್ತಾರ ಮಾಡಾಕಿದ್ದಾರೆ.
ನಡಲಿ ಮಂಡೆ ಆತ ಉಂಡ ಉಂಡಲ್ಲೇ ಅದಕ್ಕೆ ಹೆವಿ ಫೇಮಸ್ ಕಣೋ ಅದು ಜಾಗ. ನೀನು ಚೆಲುವಿನ ಚಿತ್ತರ ಅಂತೆಲ್ಲ ಹೇಳ್ಬೇಡ.
ಅದೇ ಕೇಳಿದೆ.
ಒಂದು ದುಃಖದ ವಿಚಾರ ಇದೆ, ಒಂದು ಖುಷಿ ವಿಚಾರ ಇದೆ. ನಮಸ್ಕಾರ ಜಯಂತ್ ಅವರೇ, ಹೆಂಗಿದ್ದೀರಾ?
ನೂರ ಎಂಟು ಕಿಲೋಮೀಟರ್.
ಚೆನ್ನಾಗಿದ್ದೀರಾ? ದೇವ್ರು ಚೆನ್ನಾಗೈತಾ? ಜೈನ್ಕಲ್ಲಲ್ಲಿ ಬರ್ತೀನಿ ಒಂದ್ಸಲ. ಆ್ಯಕ್ಚುಲಿ ಬರ್ತಾನೆ ಇದ್ದೀನಿ ಈಗ.
ಬರ್ತಾನೆ ಇದ್ದೀರ.
ಅಣ್ಣ ಸಚಿನ್ ಅಣ್ಣ ನಮಸ್ಕಾರ, ಹೆಂಗಿದ್ದೀರಾ?
ಆರಾಮ್ ನೀವು ಹೇಳ್ಬೇಕಲ್ಲ.
ನಾನು ಆರಾಮಣ್ಣ, ನೀವು? ಏನಣ್ಣ ಹೇಳ್ಬೇಕು ನೀವೇ.
ಸಚಿನ್ ಅಂತ.
ಆರಾಮ ಶಶಾಂಕ್ ಅಂತ.
ಅಣ್ಣ ನನ್ನ ತಮ್ಮ ಹಾಂ ಶಶಾಂಕ, ಶಶಾಂಕ ಅಣ್ಣ ಕಸಿನ್ಸ್.
ಹೌದಾ? ಓ, ಸ್ವಂತ ಸ್ವಂತ ತಮ್ಮ. ಓಕೆ ಓಕೆ ಓಕೆ.
ಹಾಂ ನೀವು ಅಣ್ಣ ರೈಸ್ ಯಾವಾಗಲೂ ಇಲ್ಲೇ ಇರುತ್ತೆ.
ಕೊಟ್ಟಿದ್ದಾರೆ, ಹಾಕೊಳ್ತೀನಿ ಅಷ್ಟೇ ಮನೇಲಿ.
ಯಾವಾಗಲೂ ಪ್ರಮೋಷನ್.
ಇನ್ನೇನಣ್ಣ, ಮನೆ ತುಂಬ ಚೆನ್ನಾಗಿದೆ ಅಣ್ಣ, ಖುಷಿ ಆಯಿತು.
ಬನ್ನಿ ಹೋಗೋಣ.
ನೋಡೋಣ ಅಲ್ಲ, ಬನ್ನಿ. ಬಜೆಟ್
ಇದು ಹಂಗಿಟ್ಟಿದ್ದೀರಾ
ಅಣ್ಣ ನೋಡಿ ಅಣ್ಣ ಹೆಂಗಿದೆ ಅಣ್ಣ ನಮ್ಮದು.
ಅಂತ
ಲಿಫ್ಟ್ ಕಿಟ್ ಹಾಕ್ಸಿದ್ದೀರಾ?
ಇಲ್ಲ, ಸ್ಪೇಸರ್ಸ್.
ಹಾಂ,
ನಡೆಯುತ್ತಾ?
ಆ ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ನಂಗೆ ಕೊಡುತ್ತೆ ನಾ ಹನ್ನೊಂದು ಹನ್ನೆರಡು.
ವರ್ಕೌಟ್ ಆಗುತ್ತಾ? ಮೈಲೇಜು ನಮ್ಮದು ಅಷ್ಟೇ ಅಣ್ಣ, ನಂದು ಅಷ್ಟು
ಮ್ಯಾನ್ಯಲ್ ಅಣ್ಣ ನೀವು?
ಹಾಂ, ಮಾಡಿ ಮಾಡಿ.
ಇಲ್ಲ, ಅವ್ರದ್ದು ಮ್ಯಾನುವಲ್ಲು, ನಂದು
ನಂದು ನಾವು ಓಡಿಸೋ ಓಡಿಸೋ ಸ್ಟೈಲ್ಗೆ, ನಾನು ಓಡಿಸೋ ಸ್ಟೈಲ್ಗೆ ಇದು ಮಾಡಿದ್ರೆ ಒಂಬತ್ತು ಒಂಬತ್ತುವರೆ.
ಹ್ಞೂ ಅಣ್ಣ ನಾನು ನಾರ್ಮಲಾಗಿ ಓಡಿಸಿದ್ರು ಅಷ್ಟೇ ಅಣ್ಣ ಬರ್ತಾ ಇರೋದು.
ಅದೇ ನಾರ್ಮಲಾಗಿ ಓಡಿಸಿದ್ರೆ ಹನ್ನೊಂದು ತನಕ ಕೊಡುತ್ತೆ, ಹನ್ನೊಂದು.
ನಮ್ಮ ನಮ್ಮದಿಲ್ಲ. ನಾನು ಆ್ಯಕ್ಚುಲಿ ಹೋದ ಸಲ ಬಂದಾಗ ಬೇಸ್ಮೆಂಟ್ ಅಷ್ಟೇ ಆಗಿತ್ತು ಅಲ್ಲ ಅಣ್ಣ?
ಹಾಂ ಹೌದೌದು, ಈಗ ಇಂಟೀರಿಯರ್ ಆಗಿದೆ, ಕರಿತೀನಿ ಬರಬೇಕು.
ಬೇಸ್ಮೆಂಟ್ ಒಂದು ಕೆಲಸ ಮುಗ್ದಿತ್ತು ಅಣ್ಣ. ಪಕ್ಕ ಬಂದೇ ಬರ್ತೀನಿ. ಎಷ್ಟಣ್ಣ, ಒಂದೂವರೆ ವರ್ಷ ಆಯಿತಾ?
ಶುರು ಮಾಡಿ ಮೂರು ವರ್ಷ ಆಯಿತು. ಆ ಕಡೆ ಈ ಕಡೆ ಹಣ ಒಟ್ಟು ಮಾಡಿ ಭೂಜ ಮಾರಿದೆ, ಕೆ ಟಿ ಎಮ್ ಮಾರಿದೆ.
ಭುಜ ಭುಜ ಮಾರಿದ್ರಿ ಅಲ್ಲ? ಭುಜ ಇತ್ತು, ಡ್ರೀಮ್ ಬೈಕು, ಭುಜ ಕೆ ಟಿ ಎಮ್ ಮಾರಿದ್ರಾ?
ಹಾಂ,
ಹಾಂ ಅದು ಮಾರಿದೆ.
ಯಾವಾಗ?
ಅವತ್ತು ಮೊನ್ನೆ ಯಾರೋ ಸಿಕ್ಕಿ ನಿನ್ನೆ
ಯಾ
ಕೆ ಟಿ ಎಮ್
ಹೇಳ್ತಿರ್ಲಿಲ್ವಾ?
ಹೇಳಿದ್ರಲ್ಲ.
ಮುಂಬೈಗೆ ಹೋಯ್ತು, ಕೆ ಟಿ ಎಮ್ ಮುಂಬೈ.
ಹೌದಾ?
ಅಲ್ಲ, ನಿನ್ನೆ ಯಾರೋ ಹೇಳ್ತಿದ್ರು
ಯಾರೋ ಸಿಕ್ಕಿ ಹೇಳಿದ್ರು, ಹಿಂಗೆ
ಹ್ಞೂ
ಕೆ ಟಿ ಎಮ್ ಕೆ ಟಿ ಎಮ್ ಮಾರ್ಬಿಟ್ಟು ಬರ್ತಾ ಇದ್ರು ಅವರು, ಅವಾಗ ಮಾತಾಡಿಸ್ದೆ ನಾನು ಅಂತ.
ಮಾತಾಡಿಸ್ದೆ.
ಕೆ ಟಿ ಎಮ್ ಮುಂಬೈಗೆ ಒಳ್ಳೆ ಪ್ರೈಸ್ಗೆ ಹೋಯ್ತು.
ಹೌದಾ?
ಹ್ಞೂ ಮತ್ತು ಆ ಸಬ್ಸ್ಕ್ರೈಬರ್ ಯಾರ ಪಾಪ ದುಬೈಲಿದ್ದ, ಮಾರಿ ಮೂರು ತಿಂಗಳು ಇಲ್ಲೇ ಇತ್ತು.
ಮುಂಬೈಗೆ ಮಾರಿದ್ರಾ? ಹ್ಞೂ
ಅವನು ಮಾರಿದ್ಮೇಲೆ ಕೂಡ ನೀವು ಗಾಡಿ ಬಿಡಿ ನಾನು ಇಟ್ಕೊಳ್ಳಿ ಅಂತ ಹೇಳ್ತಿದ್ದೆ. ನಾನು ಬೇಡ, ಸರಿಯಾಗಲ್ಲ, ಒಮ್ಮೆ ಮಾರಿದ್ಮೇಲೆ ಅದು ಸರಿಯಾಗಲ್ಲ.
ಸರಿ ಸರಿ ಬರಲ್ಲ, ಸರಿ ಬರಲ್ಲ.
ಮತ್ತು ಅವ್ರ ಫ್ರೆಂಡ್ ಯಾರೋ ಬಂದು ಮುಂಬೈ ತೊಗೊಂಡೋದ್ರು.
ಹೌದಾ? ಗ್ರೇಟ್ ಅಣ್ಣ,
ಅವನು ಹಣ ಫುಲ್ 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 ಅಮೌಂಟ್ ಎಷ್ಟು ಹೇಳಿದ ಅಷ್ಟೇ ಅಮೌಂಟ್ ಹಾಕಿ ಮೂರು ತಿಂಗಳು ಗಾಡಿ ಇಲ್ಲಿತ್ತು, ಮನೇಲಿತ್ತು.
ಪಾಪ.
ಮತ್ತು ಅದು ಸರಿಯಾಗಲ್ಲ ಎಷ್ಟಾದರೂ.
ಈಗ ಅದಕ್ಕೆ ಭುಜ ಮಾರಿದ್ದೀರಾ, ಯಾವುದು K T M ಮಾರಿದ್ರಿ, ಎಕ್ಸ್ಪಲ್ಸು ಕುದುರೆ ಕುದುರೆ ಇದೆ ಅಲ್ಲಿ ಇದರಲ್ಲಿ ಗ್ರಾವಿಟಿಲಿ.
K T M Isuzu ಅದು ಇದೆ, ಅದು ಅಲ್ಲಿ ಗ್ಯಾರೇಜಲ್ಲಿದೆ. ಹಾಂ ಹೌದೌದು, ಅಲ್ಲಿಟ್ಟಿದ್ದೀನಿ. ಅಂದರೆ ಈಗ ಇಸೂಸ್ದಿಲ್ಲಲ್ಲ, ಅಲ್ಲಿಂದ ಅವ್ರದ್ದು
ಹ್ಞೂ ಇಸುಜುನು ಮಾರಿದ್ರು,
ಹಾಂ,
ಫ್ರೆಂಡ್ ಎಲ್ಲ ಇದಕ್ಕೆ.
ಎಲ್ಲ ಮಾರಿದ್ರು ಆ್ಯಕ್ಚುಲಿ ಹೇಳಕ್ಕೆ ಬಟ್ ಇದು ಇನ್ವೆಸ್ಟ್ಮೆಂಟು ಬಿಡಿ ಅಣ್ಣ, ತಪ್ಪಿಲ್ಲ
ಅದೇ ಇದೊಂದು ಅಜ್ಜಿಗೊಂದು ಆಸೆ ಇದೆ ಬೇಗ ಬರಬೇಕಂತ ಮನೆಯೊಳಗೆ, ಅದಕ್ಕೆ.
ಅಲ್ವಾ? ಕರೆಕ್ಟ್, ಸಗದಾಗಿದೆ ಆ್ಯಕ್ಚುಲಿ.
ನೀವು ಬರುವಾಗ ಬರೀ ಕೆಳಗೆ ಆಗ್ತಾ ಇತ್ತು ಅವಾಗ.
ಜಸ್ಟ್ ಬೇಸ್ಬಿಟ್ಟು ಅಷ್ಟೇ ಮುಗ್ದಿತ್ತು.
ಹಾಂ, ಟಿ ವಿ ಯಾವುದು ಟಿ ವಿ ಇದು
ಫೌಂಡೇಶನ್
ಓ ಸಗದಾಗಿದೆ ಅಣ್ಣ. ವೈರಿಂಗ್ ಎಲ್ಲ ಈಗ ತಾನೇ ಮಾಡ್ಕೊಂಡಿದ್ದು.
ಇನ್ನು ಇನ್ನು ಅದು ಆಗ್ತದೆ.
ಸೀಲಿಂಗ್ ಬರುತ್ತಲ್ಲ ಬಲ್ಪ್,
ಹಾಂ, ಇದು ಇದು ಪಿ ಒ ಪಿ ಮಾಡಿದ್ದು.
ಹಾಂ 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 ಪಿ ಒ ಪಿ.
ಹಾಂ, ಆಮೇಲೆ ಅದು ಕಟ್ ಮಾಡಿ ಪೇಂಟ್ ಆದಮೇಲೆ
ಹಾಂ, ಉಪಯೋಗ ಮಾಡಿ ವೈರ್ ಬಿಡ್ತಾರೆ, ಆಮೇಲೆ ಸೀಲಿಂಗ್ ಬಲ್ಬ್ ಹಾಕ್ತಾರೆ.
ಹ್ಞೂ ಓಕೆ,
ಒಂದು ಒಂದು ಲೇಯರ್ ಕೊಟ್ಟಾಗುತ್ತಲ್ಲ, ಆಮೇಲೆ ಅದು ಕಟ್ ಮಾಡಿ ಅಲ್ಲಿ ಲೈಟ್ ಇರ್ತದೆ ಅಲ್ಲಿ. ಅಂದರೆ ಪ್ಲೇಸ್ಮೆಂಟ್ ಅಲ್ಲಿದೆ, ಅವ್ರು ಸರಿ ಮಾಡ್ತಾರೆ ಆಮೇಲೆ.
Ceiling light.
ತುಂಬ ಚೆನ್ನಾಗಿದೆ ಅಣ್ಣ, congratulation.
Thank you. <laughs> ಬರಬೇಕಲ್ಲ ಅಲ್ಲ ಸ್ಟುಡಿಯೋ ಬರ, ಅದು ಈಗ ಲಾಕ್ ಆಗಿ ಗೊತ್ತಿಲ್ಲ, ನಾನು ಓಪನ್ ನೋಡೋಕ್ಕೆ ನೋಡಿದೆ.
ಸ್ಟುಡಿಯೋ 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 ಒಂದು ನೋಡೋಣ ಅಣ್ಣ. ಹಾಂ ಬರ್ತೀನಿ ಬಿಡಿ, ಅದಕ್ಕೇನು.
ಇದು ಒಂದು ರೂಮು, ಇದರದ್ದು ಎಲ್ಲ ಆಗಿದೆ ಕಬೋರ್ಡಲ್ಲಿ.
ಹ್ಞೂ ಎಲ್ಲ ಚೆನ್ನಾಗಾಗಿದೆ ಅಣ್ಣ, ಚೆನ್ನಾಗಿ ಮಾಡಿಸಿದ್ದೀರ, ಗ್ರೇಟ್.
ಅದಕ್ಕೆ ಎಲ್ಲ ಹೊರಗೆ ಹೋಗ್ತಾ ಇಲ್ಲ, ಮನೆಯಲ್ಲಿ ಜಾಸ್ತಿ ದೂರ ಎಲ್ಲ ಹೋಗ್ತಿಲ್ಲ.
ಇಲ್ಲ ಫಿಶಿಂಗು ಇದೆಲ್ಲ ಮಾಡ್ತಾಯಿದ್ರೆ ಚೆನ್ನಾಗೇ ನಡೀತಾ ಇದೆ ಆ್ಯಕ್ಚುಲಿ ಅದು.
ಹಾಂ, ಅದೇ ಅದೇ ಇದು ಮಳೆಗಾಲ ಅಲ್ಲ ಸೀಸನ್ ಈಗ.
ಮಳೆ ಕಮ್ಮಿ ಆಗಿದೆ ಅನ್ಸುತ್ತಿಲ್ಲ ಈಗ?
ನಿನ್ನೆ ಮತ್ತು ನಿನ್ನೆ ಕಮ್ಮಿ ಇತ್ತು, ಇವತ್ತು ಕಮ್ಮಿ ಇದೆ.
ಹ್ಞೂ
ಇದೊಂದು ರೂಮ್ ಕೆಳಗೆ ಮಾಸ್ಟರ್ ಬೆಡ್ರೂಮ್ದು. ಇದು ಅಜ್ಜಿದು, ಅಜ್ಜಿ ಮತ್ತು ಅಮ್ಮ.
ಹ್ಞೂ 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 ಕಾಮನ್ನು ಹಾಲಿಗೆ ಅಲ್ಲ?
ಇದು ಕಾಮನ್. ಹಾಂ ಇರುತ್ತೆ. ಮೇಲ್ಗಡೆ ಇದು U P V C sheet ಬರುತ್ತೆ,
ಹಾಂ,
ಓಕೆ, ಇದು ಇಲ್ಲಿ ಗ್ಲಾಸಾ?
ಅದು ಮರದ್ದು ಟೆಕ್ಸ್ಚರ್. ಇಲ್ಲಿ ಗ್ಲಾಸ್, ಇಲ್ಲೇ ಇಲ್ಲಿ ಫುಲ್ ಓಪನ್. ಇಲ್ಲಿ ಇಲ್ಲಿ ಅಂದರೆ ಸ್ವಲ್ಪ ಜಾಸ್ತಿ ಮಾಡಿ ಮಕ್ಕಳಿದ್ದಾರಲ್ಲ, ಅಂದರು
ಇದು ಓಪನ್ ಇದು. ಓ, ಇಷ್ಟು ಮಾತ್ರ ಗ್ಲಾಸಸ್ಸು
ರೈಲಿಂಗ್ಸ್.
ಬೇಕು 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 ಬೇಕು.
ಗ್ಲಾಸ್ದು ಮೂರು ಫೀಟ್ ಅದು ಮಾಡಿದ್ದು,
ಹಾಂ, ಅದೇ ರೈಲಿಂಗ್ಸ್.
ವಾವ್,
ಮಕ್ಕಳೇ ಹೆದರಿಕೆ ಆಗುತ್ತೆ. ಇಲ್ಲಿ ಗ್ಲಾಸ್ ಬರುತ್ತೆ ಫುಲ್ಲು.
ಇದು ಗ್ಲಾಸ್ ಬರುತ್ತೆ.
ಹಾಂ, ಕ್ಲೋಸ್ ಅದು ಫುಲ್ಲು.
ಈಗ ನಾನು ಓ ಆ ಕಡೆಗೆ ಬರಬೇಕು ಅಂದರೆ ಅದು ಸಪ್ರೇಟ್ ಎಂಟ್ರಿ.
ಹಾಂ, ಅಲ್ಲಿ ಬೇರೆ ಬೇರೆ ಮಾಡಿಸೋದು ಅದು.
ಅಣ್ಣ ಸಖತ್ತಾಗಿದೆ ಅಣ್ಣ ಈ ಸೆಟ್. ಇದು
ಈ ಕಡೆ ತನಕ ಇದೆ, ಅಲ್ಲಿ ತನಕ.
ನಿಮ್ಮ ವಯಸ್ಸಾದ್ಮೇಲೆ ನ್ಯೂಸ್ ಪೇಪರ್ ತರಿಸ್ಬಿಟ್ಟು ಕಾಫಿ ಕುಡ್ಕೊಂಡು ಇಲ್ಲಿ ಓದ್ಕೊಂಡಿರ್ಬೋದು
ನ್ಯೂಸ್ ಪೇಪರ್ ಈಗಲೇ ಓದಕ್ಕೆ ಬರಲ್ಲ, ಆಮೇಲೆ ಯಾರು ನೋಡ್ತಾರೆ. ಹಾಂ ಹಾಂ, ಓ ಆಯ್ತು ಆಯಿತು, ಇನ್ನಾಗಿಲ್ಲ, ಡೋರ್ ಅಷ್ಟಾಗಿದೆ.
ಅಣ್ಣ. ಆಯ್ತಲ್ಲ. ಓ ಅಣ್ಣ, ಇದು ಫುಲ್ ರೂಮ್ ಥರ ಮಾಡಿದ್ದೀರಾ, ಆದರೆ
ಇದು ಅಂದರೆ ಸೌಂಡ್ ಪ್ರೂಫಿಂಗ್ ಬರ್ತಾನೆ ಫುಲ್ಲು, ಡಬ್ಬಿಂಗ್ ಡಬ್ಬಿಂಗ್ ಎಲ್ಲ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಅಂದರೆ ನಾನು ಫಿಲ್ಮ್ ಲೈನಲ್ಲಿ ಇರ್ತೀನಲ್ಲ, ಕಲರಿಂಗ್ ಮಾ ಡಿ ಎಲ್ ಬರುತ್ತೆ ನನಗೆ, ಸಾಫ್ಟ್ವೇರ್ ಬರುತ್ತೆ.
ಡಬ್ಬಿಂಗ್ ಮಾಡ್ತೀರಾ? ಹಾಂ ಹಾಂ ಮಾಡ್ತೀರಲ್ಲ ಈಗ. ಓಕೆ ಓಕೆ.
ಸೊ ಅಲ್ಲಿ ಸ್ಕ್ರೀನ್ ಬರುತ್ತೆ ದೊಡ್ಡದು, ಇಲ್ಲಿ ಈ ಥರ ಬರುತ್ತೆ ಟೇಬಲ್. ಇದು ಇಲ್ಲಿ ಡಿಸೈನ್ ಮಾಡಿದ್ರೆ ನೋಡಿ, ಸಿಸ್ಟಮಲ್ಲಿ ಇಲ್ಲಿ ಬರುತ್ತೆ, ಎಷ್ಟು ಬರುತ್ತೆ ಸಿಸ್ಟಮು.
ಓ ಹೋ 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 ಓಕೆ,
ಮತ್ತು ಇಲ್ಲಿ ಗ್ರೀನ್ ಸ್ಕ್ರೀನ್ ಇರ್ಬೋದು, ಪಾಡ್ಕಾಸ್ಟೆಲ್ಲ ಅದೆಲ್ಲ ಮಾಡ್ತಿದ್ದೀನಿ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್.
ಸೂಪರ್. ಬಟ್ ಯೂಟ್ಯೂಬ್ದು ಏನು ಅಪ್ಗ್ರೇಡ್ ಬೇಕೋ ಎಲ್ಲನೂ ಇಲ್ಲೇ ಮಾಡ್ಕೊತೀರಾ?
ಹಾಂ, ಅಂದರೆ ನಾನು ಬರೀ ಯೂಟ್ಯೂಬ್ ಅಂತಲ್ಲ, ಮೂವಿಗೆ ಡಬ್ಬಿಂಗ್ಸ್ ಡಬ್ಬಿಂಗ್ಸ್ ಇರಲಿ, ಕ ಡಿ ಎ ಇರಲಿ, ಮತ್ತು ಯಾರ್ದಾದರೂ ಇದು ಏನಾದರೂ ಪಾಡ್ಕಾಸ್ಟ್ ಪ್ರೋಗ್ರಾಮ್ಸ್ ಎಲ್ಲ ಶೂಟ್ ಮಾಡೋದಾದರೆ ಆ ಥರ.
ಯೂಟ್ಯೂಬ್ ಆ್ಯಂಡ್ ಸಿನಿಮಾ ಎರಡೂ ಸೇರಿ. ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು ಬೇಕೇ ಬೇಕು. ಈಗ ಎಲ್ಲೋ ಹೊರಗಡೆ ಹೋಗೋ ಬದಲು ಇಲ್ಲಿ ಇಲ್ಲೇ ಕೆಲಸ ಮುಗಿಸ್ಬೋದು.
ಹಾಂ, ಇಲ್ಲ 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 ಇಲ್ಲ. ಮತ್ತು ಈಗ ಅದೇ ಒಂದು ತಿಂಗಳು ಇರ್ತಲ್ಲ ಅದೇ.
ತುಳು ಕಳಿಸ್ಕೊಡಿ ಅಣ್ಣ ನಮಗೆ ಒಂದು ಸ್ವಲ್ಪ.
ಬನ್ನಿ ನೀವು ಬನ್ನಿ.
ನಿಮ್ಮ ಹಾಡೆಲ್ಲ ಕೇಳಿ ಕೇಳಿ ಒಂದೊಂಚೂರು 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 ಕಲಿತಾ ಇದ್ದೀವಿ ನಾವು ಇವಾಗ.
ಇಲ್ಲಿ ಇಲ್ಲಿ ರನ್ನಿಂಗ್ಸ್ ಬರುತ್ತೆ.
ನಾವು ಮಾಡ್ತಾ ಇದ್ದೀವಿ ಎಡಿಟ್ ಮಾಡೋಕ್ಕೆ ಇವರು
ಇದು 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 ಇದಿದ್ದಿರಲ್ಲ,
ಅದೇ ಗೊತ್ತಾಯ್ತು.
ಪ್ಯಾನಲ್ಲು
ಹಾಂ, ಸಖತ್ತಾಗಿದೆ ಸಿಸ್ಟಮ್.
ಇದಿದ್ದಿಲ್ಲ, ಎಚ್ ಎಸ್ ಐಟ್ ಹಾಕಿದ್ದೀನಿ ಈಗ.
ಯಾವ್ದಣ್ಣ?
ಇದು monitors H H S eight ಅಂತ ಎಮಾದು
ಎಷ್ಟು ಎಷ್ಟು ಬೀಳ್ತಣ್ಣ ಇದು?
ಫಿಫ್ಟಿ ಏಯ್ಟ್ ಏನಾಗುತ್ತಣ್ಣ ಬಾರಿ ಸ್ಪೀಕರ್.
ಆಲ್ಮೋಸ್ಟ್ ನೀವು ದುಡ್ದಿರೋದೆಲ್ಲ ಗ್ಯಾಜೆಟ್ಸ್ಗೆ ಹಾಕ್ಬಿಟ್ಟಿದ್ದೀರಿ.
ನನಗೆ ಸೇವಿಂಗ್ಸ್ ಯಾವುದಿಲ್ಲ.
ಎಲ್ಲ ಗ್ಯಾಡ್ಜೆಟ್ಸೇ.
ಅಂದರೆ ಬರೀ ಸ್ಪೀಕರ್ಸ್ಗೆ ಕೇಬಲ್ಸ್ ಎಲ್ಲ ಎಕ್ಸ್ಟ್ರಾ ಕೇಬಲ್ಸ್ ಮತ್ತು ಇದೆಲ್ಲ ಆಡಿಯೋ.
ಇದು ಡಿಸ್ಪ್ಲೇ ಯಾವ್ದ್ರದ್ದು ಅಣ್ಣ?
ಇದು ಸ್ಯಾಮ್ಸಂಗ್ ಜಿ ನೈನ್ ಅಂತ, ಒಡಿಸಿ ಜಿ ನೈನ್. ಹಾಂ, ಇದು ಟಿಲ್ ಟೇಬಲ್ ನೋಡಿ, ಇದು ಇಲ್ಲಿ ಬರ್ತಲ್ಲ.
ಹೌದಾ, ಸೂಪರ್ ಆಗಿದೆ ಇದು. ಫಿಲಮ್ ನೋಡಕ್ಕೆ
ಬೆಂಡ್ ಮಾಡ್ಬೋದು, ಎಷ್ಟು ಬೇಕಾದ್ರೂ ಬೆಂಡ್ ಮಾಡ್ತಾರಾ.
ಬ್ಯಾಕ್ ಸೈಡ್ ನೋಡಿ, ಬ್ಯಾಕ್ ಸೈಡ್ ನಿಮಗೆ ಆರ್ಕ್ ಇರುತ್ತಲ್ಲ, ಇವ್ರದ್ದು ಟೋನಿ ಸ್ಟಾ ಸ್ಟಾರ್ಕ್ ಅವನು ಇದರಲ್ಲಿ ಆ ಥರ ಕಲರ್ ಚೇಂಜ್ ಆಗುತ್ತೆ,
ಹಾ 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 ಓ ಸೂಪರ್.
ವಿಡಿಯೋ ಇದ್ದಿದ್ದು ಇವ್ರ ಹತ್ರ ಜಸ್ಟ್ ಇಷ್ಟು ಮಾತ್ರ ಜಾಗ ಇತ್ತು, ಇದನ್ನು ಬರೀ ಶೀಟ್ ಹಾಕೊಂಡು ಮಾಡಿದ್ದು.
ಬರುತ್ತಾ?
ಹಾ ಅಲ್ಲೇ ಇದೆಯಲ್ಲ ಶಟರ್ ಬಾಕ್ಸ್.
ಸ್ಟಾರ್ಟಿಂಗ್ ಇಲ್ಲಿ ಮಾಡೋರು ಇವ್ರ ವಿಡಿಯೋ ಫುಲ್ ಸೆಟಪ್ ಫುಲ್ ಇಲ್ಲಿತ್ತು.
ಇಲ್ಲಿತ್ತು ಮದುವೆ ಆದ್ಮೇಲೆ ಈ ಥರ ಆಯಿತು.
ಹಾಂ,
ಯಾಕಣ್ಣ ಒಂದು ಬಲ್ಲೆ ಎಲ್ಲ ಮೀನ್ದೆಲ್ಲ ಇದರಲ್ಲಿದೆ ಎಲ್ಲ ನಮ್ಮದು ಫಿಶಿಂಗ್ದು.
ಸಚಿನ್ ಅಣ್ಣ ಅವ್ರದ್ದು ನೋಡಿ ಗಾಡಿ. ಅಣ್ಣ ಹೆಸ್ರೆಂತ ಇಟ್ಟಿದ್ದೀರಾ ಇದಕ್ಕೆ?
ಇದ್ರ ಹೆಸರು ಏನಂತ ಕೇಳ್ತಿದಾರೆ ಅಣ್ಣ?
ಯಾವುದಣ್ಣ?
ಈ ಗಾಡಿಗೆ ಹೆಸರೇನು ಇಟ್ಟಿದ್ದೀರಾ ಅಂತ?
Hopper,
hopper
hopper.
Hopper
ಓ ಸಕ್ಕತ್ತಾಗಿದೆ ನೋಡಿ
ಇದೆಲ್ಲ ಇದರದ್ದು ಏಡಿ, ಇದು
ಫಿಶಿಂಗ್. ಹಾ
ಇವ್ರದ್ದು lift kit.
ಏಡಿ, ಇದು ಫಿಶ್, ಇದು
ಹಾ ಹಾ
Actually lift kit ಅಲ್ಲ, ಸ್ಪೇಸರ್ ಹಾಕ್ಸಿದ್ದಾರೆ.
ನೆಟ್ ಮೊನ್ನೆ ಹೋಗಿದ್ವಿ.
ಟೈರು ನಂದಕ್ಕಿಂತನೂ ದೊಡ್ಡದು. ಸೊ ನೋಡಿ
ಯಾಕಣ್ಣ ಒಂದೊಂದು ಜಲ್ದಿ.
ಅಲ್ಲ, ಮೊನ್ನೆ ಫೋನ್ ಮಾಡಿದೆ, ಫಿಶಿಂಗ್ ಮಾಡ್ತಾ
ನಿಮ್ಗೆ ಗೊತ್ತಾಗ್ತಿದೆ ಅದು
ಹಾಂ,
ಇದ್ದೀರಾ
ದೊಡ್ಡ ಥರ ಫೀಲ್ ಆಗುತ್ತೆ.
ಅದೇ ಅದೇ ಅದು ಹೊಸ ನೆಟ್ ಒಂದೊಂದು ತಂದಿದ್ದೆ.
ನೋಡೋಣ, ಆದರೆ ನಮ್ಮದು ಅದೇ ರೀತಿ ಮಾಡಿಸಿಸ್ಬೇಕು ಆ್ಯಕ್ಚುಲಿ.
ಇದು ಬರಲಿಲ್ಲ, ಇದು ಜನ ಚಂದ ಇತ್ತು ನುಂಗುದು.
ಅದಕ್ಕೂ ಇದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಬರುವಾಗ ಸ್ವ್ಯಾಪ್ ಆಗೋಣ, ಅದಕ್ಕೆ ಹೋಗೋಣ ನಾವು.
ಓಕೆ,
ಅಣ್ಣ ಇದು ಬ್ಲ್ಯಾಕೇ ಮಾಡಿಸಿ.
ಬ್ಲ್ಯಾಕ್ ಮಾಡಿಸಿದ್ದು, ಇದೆಲ್ಲ ಬ್ಲ್ಯಾಕ್ ನೋಡಿ.
ಓಹೋ ಹೋ ಹೋ, ಇದು ಇದು ತಗೊಂಡಿದ್ದೀರಾ? ಇದು ಬೇಕೇ ಬೇಕು ಆ್ಯಕ್ಚುಲಿ, ಸ್ಪೇಸ್ ಇಲ್ಲ ಇಲ್ಲಿ ನಮ್ಮದ್ರಲ್ಲಿ.
ಹಾಂ, ಇದು ತುಂಬ ಯೂಸ್ ಆಗ್ತದೆ ನನಗೆ, ತುಂಬ ಯೂಸ್ ಆಗಿದೆ.
ಇನ್ನು ಬಾ ಬಾಟ್ ಹೋಲ್ಡ್ರ್ ಹಾಕ್ಸಿದ್ದೀರಾ?
ಹಾಂ, ಇದು ಸ್ಟಾರ್ಟಿಂಗ್ ಹಾಕಿದ್ದೆ, ಅದು ಮೊಬೈಲ್ ಹೋಲ್ಡರ್ ಅದು ಕಟ್ಟಾಗಿತ್ತು, ಅದನ್ನು ಮಗ ಕಟ್ ಮಾಡಿದ್ದು.
ಬಾಟ್ ಹೋಲ್ಡ್ರ್. ಓಕೆ, ಇದು ಹೆಂಗೆ ಅಣ್ಣ? ಇದು ಸಖತ್ತಾಗಿದೆ ಅಣ್ಣ ಇದು.
ಇದು ಇಷ್ಟೇ.
ಮತ್ತು ಇದು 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 ಚೆನ್ನಾಗಿದೆ ಅಲ್ಲ ಅಣ್ಣ ಇದು?
ಅದು ಇದರದ್ದು ಮೊಬೈಲ್ದು ಅದೆಷ್ಟು ತೌಸಂಡ್ ಟೂ ಹಂಡ್ರೆಡ್ ಏನ.
ಇದೆಷ್ಟು ಬೀಳುತ್ತಿದ್ದು? ಜಸ್ಟ್ ಹಿಂಗೆ ಕ್ಲಿಕ್ ಇದು ಮಾಡೋದಾ?
ಹಾಂ, ಕ್ಲಿಪ್ ಮಾಡಿ
ವಾವ್,
ಈ ಥರ. ಅದು ಅಲ್ಲ, ಕವರ್ ತೆಗಿಬೇಕಂತಿಲ್ಲ, ಅದರದ್ದು ಸಿಗುತ್ತೆ ಒಂದು ನಿಮಗೆ ನೋಡಿ.
ಓಕೆ, ಆ ಥರನೇ ಸಪ್ರೇಟು.
ಹಾಂ ನೋಡಿ, ಐಫೋನೆಲ್ಲ ಇರುತ್ತಲ್ಲ, ಇದರದ್ದು ಸಿಗುತ್ತೆ.
ಓ, ಆ ಥರದ್ದೊಂದನ್ನು ತಗೊಂಡು ಇದು ಇಲ್ಲಿ ಫಿಟ್ ಮಾಡಿಕೊಂಡ್ರೆ ಪಟ್ ಅಂತ ಹಿಂಗೆ ಅಂಟ್ಕೊಂಡ್ಬಿಡುತ್ತೆ.
ಹಾಂ, ಫಿಟ್ ಮಾಡಿ, ಇಲ್ಲಾಂದರೆ ಈ ಥರ ಕವರ್ ಸಿಗುತ್ತೆ ನಿಮಗೆ. ಡೈರೆಕ್ಟ್ ಮೊಬೈಲ್ ಆಗುತ್ತೆ, ಮೊಬೈಲಲ್ಲಿ ಇರುತ್ತಲ್ಲ, ಇದು ಕವರ್ ಸಿಗುತ್ತೆ.
ಓಕೆ, ಇದು ಇವಾಗ ಸಚಿನ್ ಅಣ್ಣ ಗಾಡಿನ ಇಷ್ಟು ದೂರ ಓಡಿಸ್ಕೊಂಬಂದೆ, ಸಕ್ಕದಾಗಿ ಮಾಡಿಸಿದ್ದಾರೆ ಇವರು.
ಇಲ್ಲ ಹಾಂ
ಇವ್ರದ್ದು ಗಾಡಿ ಹೆಂಗಿದೆ ಅಂತಂದರೆ ಒಳಗಡೆ ಯಾವುದೋ ಒಳ್ಳೆ ಲಕ್ಸುರಿ ಕಾರ್ ನೋಡಿದಷ್ಟು ಫೀಲ್ ಆಗುತ್ತೆ ನೋಡಿ.
ಹಾಂ ಬನ್ನಿ ಬನ್ನಿ ಬನ್ನಿ, ಸಾಕು ಬಿಡಿ. ಹ್ಞೂ ನಿರ್ದೆಪ್ಪಲ್ಲ
ಸೀಟು ಇವೆಲ್ಲ ನೋಡ್ತಾ ಇದ್ದರೆ ಆಸೆ ಆಗುತ್ತೆ. ಆದರೆ ನೋಡ್ಬಿಟ್ಟು ನಾನು ಇದೇ ರೀತಿ ಮಾಡಿಸ್ಕೊಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಕಿರಣ, ನಾ ಹೇಳ್ದಲ್ಲ, ಇದು ಡಿಕ್ಕಿ ನೋಡಿ, ಇದೊಂದು ಸ್ಟಾಪ್ ಆಗುತ್ತಲ್ಲ, ಗಾಡಿ ಡಿಕ್ಕಿ ನೋಡಿ ಅಲ್ಲಿ ನಿಲ್ಲುತ್ತೆ, ಇಷ್ಟು ಓಪನ್ ಆಗುತ್ತೆ ನೋಡಿ.
ಸಚಿನ್ ಅಣ್ಣ. ಹ್ಞೂ, ಓಕೆ. ಹ್ಞೂ, ಹೆಂಗೆ ಮಾಡಿದ್ರಿ ಅಣ್ಣ?
ಇದು ಸೇಮ್ ಚೇಂಜ್ ಮಾಡಿದೆ, ಮನೇಲಿ ಚೇಂಜ್ ಮಾಡಿದೆ.
ಓಹೋ ಓ, ನೀವೇ ಇದು ತರಿಸಿದ್ರಾ?
ನಿಮ್ಮದೆಷ್ಟು?
ತರಿಸಿ.
ಹಾಂ ಹೌದು, ಅಮೆಜಾನ್ನಲ್ಲಿ ಸಿಗುತ್ತೆ.
ಹೌದಾ?
ನಿಮ್ಮದೆಷ್ಟು ಓಪನ್ ಬೀಳುತ್ತೆ ಕೆಳಗೆಲ್ಲ, ಕೆಳಗೆ ಬೀಳುತ್ತಾ?
ನಂದು ಓಪನ್ ಮಾಡೋಣ. ನಂದೇನು ಇಲ್ಲಿವರೆಗೂ ಬರ್ಬೋ, ಇಲ್ಲಿ ಆಫ್ ಬರ್ಬೋದಾ? ಇಷ್ಟೇ ಗೊತ್ತಾಯಿತು.
ಹಾಂ ಅಷ್ಟೇ ನೋಡಿ, ನೋಡಿ ಇಷ್ಟೇ.
ತುಂಬ ಡಿಫ್ರೆನ್ಸ್ ಇದೆ.
ಇದು ಸರಿಯಾಗಬೇಕು, ಉಲ್ಟಾ ಹಾಕಿದ್ದೀನಲ್ಲ.
ಸಚಿನ್ ಅಣ್ಣ ಅವ್ರದ್ದು ಮೇಲ್ಗಡೆ ಜಸ್ಟ್ ಏನು ಲಗೇಜ್ ಇಟ್ಕೊಳಕ್ಕಣ ಅಥವಾ ಟೆಂಟ್ ಇಡಕ್ಕ?
ಇದು ಯಾವುದು? ಹಾಂ, ಈಗ ಟೆಂಟಲ್ಲಿ ಇರ್ತೀವಲ್ಲ.
ಈಗ ಟೆಂಟಲ್ಲಿ ಮೇಲೆ ಹಾಕ್ಬೋದಾ?
ಹಾಂ, ಎಲ್ಲಿ ಇಲ್ಲ, ಈಗ ಆಗಲ್ಲ.
ಕಾರ್ ಮೇಲೆ ಹಾಕ ಮೊದಲು ಹಾಕ್ತಿತ್ರಿ ಅಲ್ಲ?
ಹಾಂ ಹೌದು, ಮೊದಲು ಅದು ಬೇರೆ ಇತ್ತಲ್ಲ ಯಾಕಣ್ಣ?
ವಾಬಲ್ ಏನಾಗಲ್ಲ ಅಣ್ಣ ಇದು?
ಇಲ್ಲ,
ವಾಬಲ್ ಆಗಲ್ಲ.
ಇದು ದೊಡ್ಡದಿದೆ ಇದಕ್ಕಿಂತ ಇತ್ತು ಮುಂಚೆ.
ಇದು ಇದಕ್ಕೆ ಸಪ್ರೇಟ್ ಹಾಕ್ಸಿದ್ದ ಅಣ್ಣ ನೀವು?
ಹಾಂ, ಬೇರೆನೇ ಹಾಕಿದ್ದು.
ಪೆಂಟೆ ಅದು
ಇದು ಪೆಂಟೈರ್ದು.
ಓ ಓಕೆ,
ಸೂಟ್ ಕೇಸ್ ಇಡ್ಬೋದಾ?
ಎಲ್ಲ ಹಣ ಆರಾಮಾಗಿ ಇಡ್ಬೋದು. ಎಷ್ಟು ಲಗೇಜ್ ಹಾಕ್ತೀವಿ ನಮ್ಮ ಮೇಲೆ ಹೋಗುವಾಗ, ಇಲ್ಲಾಂದ್ರೆ Jimny ತುಂಬ ಕಷ್ಟ ತೊಗೊಂಡು ಹೋಗೋಕ್ಕೆ.
ಹಾ ಚೆನ್ನಾಗಿದೆ.
ಆರಾಮಾಯ್ತಲ್ಲ.
ಕಲಂಡು
ಇಬ್ರು ಮಂಕ ಹೋಗ್ಬೋದು.
ಏ ನನ್ನನ್ನು ಬೇಕಾದ್ರೆ ಹಾಕ್ಬೋದು, ನಾನು ಮಲ್ಕೋಬೋದು ಸ್ವಲ್ಪ.
ಲಾಸ್ಟ್ ಟೈಮ್ ಅಣ್ಣ ಇಸುಜು ಇತ್ತಲ್ಲ, ಇಸುಜು.
ಬಟ್ ಏನೋ ಒಂದು ಚಂದ ಅಣ್ಣ ನೋಡಿ, ಒಂದು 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 ಮಿಷಿನು ಎಷ್ಟು ಕನೆಕ್ಟ್ ಮಾಡಿಕೊಡುತ್ತೆ.
ಹ್ಞೂ ಅದೇ
ಈಗ ನೋಡಿ, ಮೇ ಬಿ Jimny Jimny ಇದ್ದಿದ್ದಕ್ಕೇ ಅಟ್ಲೀಸ್ಟ್ ಬರೋಣ, ಅದೊಂದು ಖುಷಿ ಅಲ್ಲ.
ಅದೇ ಹಾಂ ಹಾಂ ಅದೇ ಅದೇ.
ಒಂದೇ ಗಾಡಿ ಒಂದೇ ಗಾಡಿ ಓನರ್ಸು.
ಇಲ್ಲ, ನನಗೆ Jimny ಈ ಗಾಡಿಗೆ ಕೂಡ ಹಾಗೆ, ಈಗ ಯಾವುದೇ ಗಾಡಿ ತೊಗೊಂಡಿದ್ರು ಎಲ್ಲ ಗಾಡಿ ನಂತರ ತುಂಬ ಪ್ರೀತಿ ಇದು ಮಾಡ್ತೀನಿ, ಪ್ರೀತಿ ಮಾಡ್ತೀನಿ. ಅಂದರೆ
ಹಾಂ
ಹಾ ಹಾ ಎಲ್ಲ ಈಕ್ವಲ್.
ಅಷ್ಟೇ ಇದು ಕರೆಕ್ಟಾಗಿ ಈಕ್ವಲ್.
ಕರೆಕ್ಟ್,
ಅದು ಗಾಡಿ ಮೇಲೆ ಪ್ರೀತಿ ಇದ್ರೇ ಗಾಡಿ ಕರೆಕ್ಟ್ ಕರೆಕ್ಟಾಗಿ ಇಲ್ಲ ಆಗಲ್ಲ.
ಕರೆಕ್ಟಾಗಿರೋಕ್ಕೆ ಸಾಧ್ಯ. ಆ್ಯಕ್ಚುಲಿ ನಂದೊಂದು ಸ್ವಲ್ಪ ಕಡಿಮೆ ಆಗಿದೆ, ಮಾಡ್ಬೇಕು ಮತ್ತೆ ಅಲ್ವಾ?
ಇಲ್ಲಾಂದರೆ ಗಾಡಿ ಕೂಡ ಕೈ ಕೊಡುತ್ತೆ, ಬಾಡಿ ಕೈ
ಬಾಡಿನೂ ಕೈ ಕೊಡುತ್ತೆ.
ಕೊಡುತ್ತೆ.
ಕೊಡುತ್ತೆ, ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ.
ಏ ಅಣ್ಣ, ವಾರದಲ್ಲಿ ಎಷ್ಟು ದಿನ ಈ ಥರ ಕ್ಯಾಂಪಿಂಗ್ ಇವೆಲ್ಲ ಮಾಡ್ತಿರ್ತೀರಾ?
ಈ ಕಮ್ಮಿ ನಾವು ಮುಂಚೆ ಈಗ ಮನೆ ಕೆಲಸ ಶುರು ಆಯ್ತಲ್ಲ, ಇಲ್ಲಾಂದರೆ ತಿಂಗಳಲ್ಲಿ ಒಂದು ನಾಲ್ಕು ನಾಲ್ಕೈದು ಸಲ ಮಾಡ್ತೀವಿ.
ಹ್ಞೂ ನಾಲ್ಕೈದು ಸಲ.
ಹಾಂ, ಕ್ಯಾಂಪಿಂಗ್ ಅಂದರೆ ಅದೇ ಒಮ್ಮೆ ಹೋಗ್ತೀವಲ್ಲ, ಎಲ್ಲ ಲಗೇಜ್ ಮತ್ತೆಲ್ಲ ಏನಾದರೂ ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಮತ್ತು ಪ್ಲಸ್ ಅದು ರೀಡಿಂಗ್ ಇದು.
ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಹಿಂಸೆ ಅದು. ಹಾ
ಹಾಂ, ಇದು ಆರಾಮಾಗಿ ಮಾಡ್ಕೋಬೋದು.
ಈ ಲೋಗೆಲ್ಲ ಹತ್ತು ನಿಮಿಷ ಗೊತ್ತಲ್ಲ, ಹತ್ತು ನಿಮಿಷ ಮಾಡ್ತೀನಿ, ಅದು ಆ ಥರ ಮಾಡೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ. ಸೊ ಟೈಮ್ ಎಕ್ಸಾಕ್ಟಾಗಿ ಇವಾಗ ಎಂಟು ಗಂಟೆ ಆಗಿದೆ. ಸೊ ಸಚಿನ್ ಅಣ್ಣನ ಕಾರು ಮತ್ತು ನಮ್ಮ ಕಾಳ ಮತ್ತು ನಮ್ಮ ಒಂಟಿದು ಕೂಡ ಹಾಸನ್ ರಿಜಿಸ್ಟ್ರೇಷನ್ ಗಾಡಿ ಬಂದಿದೆ. ಎಲ್ಲಿಗೆ ಅಂತಂದರೆ Kudru Nest ಅಂತ ಅಂದ್ಬಿಟ್ಟು ಒಂದು ಸ್ಟೇಗೆ ಬಂದಿದ್ದೀವಿ. ನೋಡಿ ಲೈಟಿಂಗ್ಸ್ ನೋಡಿ ಏನು ಸಖತ್ತಾಗಿದೆ ಅಂತ. ಇಲ್ಲಿ ಬರ್ತಾ ಇದ್ದಂಗೆ ನನಗೆ ರಿಸಿಸ್ಟ್ ಮಾಡೋಕ್ಕಾಗಲಿಲ್ಲ, ಇಲ್ಲಿ ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಮಸ್ತ್ ಮಜಾ ಐತೆ. Wow, beautiful. Actually ನಾನೇನೋ ಒಂದು ಅನ್ಕೊಂಬಂದೆ, ಬಟ್ ಅದಕ್ಕಿಂತನೂ ತುಂಬ ಚೆನ್ನಾಗಿದೆ ಇಲ್ಲಿ. ಏನಣ್ಣ ಇಷ್ಟೊಂದು ಸಖತ್ತಾಗಿದೆ,
ಹೇಳಿ
ಮಾರ್ನಿಂಗ್ ನೋಡಿ ಸಖತ್ತಾಗಿರುತ್ತೆ.
ಒಳ್ಳೆ ಮಜಾ ಇದೆ.
ಮಾರ್ನಿಂಗ್ ಸಹ ಚೆನ್ನಾಗಿರುತ್ತೆ. ಇದು ಸೀದಾ ಇದು ಇದಕ್ಕೆ ಸಮುದ್ರ ಜಾಯ್ನ್ ಆಗುತ್ತೆ.
ಇದು ರಿವರಾ ಆ್ಯಕ್ಚುಲಿ?
ರಿವರ್ ರಿವರ್ ಸಮುದ್ರದ ಕೈ ಹೇಳ್ತಾರಲ್ಲ, ಯಾವುದು ಸೌಪರ್ಣಿಕ ಗೊತ್ತಿಲ್ಲ,
ರಿವರ ಇದು? ಯಾವ ರಿ ಯಾವ ರಿವರ್ ಅಣ್ಣ ಇದು? ಸಚಿನ್
ಸೌಪರ್ಣಿಕ ನಾವು
ಕರೆಕ್ಟ್ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ.
ಅಲ್ಲ, ಸಚಿನ್ ದಯವಿಟ್ಟು ನಾನು ಈ ಥರ ಕ್ವಶನ್ ಎಲ್ಲ ಕೇಳಬೇಡಿ ಅಣ್ಣ ಅಂತ. ಸಚಿನ್ ಅಣ್ಣನ ಮೈಂಡ್ ವಾಯ್ಸ್ ಕರೆಕ್ಟ್ ಅಲ್ವಾ?
ನಾವು ಹಿಸ್ಟ್ರಿ ಸ್ವಲ್ಪ ವೀಕ್, ನಾವು ಬರೀ ಎಲ್ಲ ಸೇಮ್, ಒಂದು ರಿವರ್ ಎಲ್ಲ ಸೇಮ್. ಇದು ಉಪ್ಪು ನೀರು,
ಸಾಕಾಗಿದೆ ಅಣ್ಣ. ಉಪ್ಪು ನೀರಾ ಅಂದರೆ ಸಮುದ್ರಕ್ಕೆ ಜಾಯಿಂಟ್ ಆಗಿರೋದಲ್ವಾ ಸುವರ್ಣ.
ಸುವರ್ಣ ರಿವರ್. ಸುವರ್ಣ ಸುವರ್ಣ ಅಂದ್ರೆ ಬರುವಾಗ ಅದು ಅದು ಇದಿರುತ್ತೆ, ಲೋ ಹೈ ಟೈಡ್ ಎಲ್ಲ.
ಈ ಬೋಟ್ ಎಲ್ಲ ಅಣ್ಣ, ಬೋಟ್ ಆಕ್ಟಿವಿಟಿ ಉಂಟಾ?
ಇದು ಇವ್ರದ್ದೆ,
ಓ ಸೂಪರ್.
ಇದೆಲ್ಲ ಇವ್ರದ್ದೆ. ಇಲ್ಲಿ ಬಂದು ಬರುವ ಬಂದವರಿಗೆಲ್ಲ ಬೋಟ್ ಆಕ್ಟಿವಿಟಿ, ದೊಡ್ಡ ಬೋಟ್ ಇದು.
ಓಕೆ,
ಜಂಪ್.
ಒಂದು ಇದು ಬಂತು ಗೊತ್ತಾ, ಹೈಯೆಸ್ಟ್ ಇದಾಯ್ತು ಗೋವಾದೊಂದು ಇದು ಬಿಲ್ಡ್ ಆಗ್ತದೆ ಕೆಸಿನೋ.
ಹಾ, ಕೆಸಿನೋ ಶಿಪ್
ಅದು ಇಲ್ಲಿ ಅದನ್ನು ಬಿಡಿ, ನಾವು ನಾವು ಮಾಡಿದ್ವಿ.
ಬಿಲ್ಡ್ ಆಗ್ತಾ ಇದೆಯಾ? ಹೋಯ್ತಾ ಅದು?
ಇಲ್ಲಿ ಹೋಗಿ ಹೋಗಿಲ್ಲ, ಇನ್ನಾಗ್ತದೆ.
ಹೌದಾ?
ಗೋವಾ ದೊಡ್ಡದು ಕೆಸಿನೋ ಇಲ್ಲಿ.
ಜಂಪ್.
ನೀನ್ ಹೇಳೋದು ಚೆನ್ನಾಗಿ ನಾನು ಹೋಯ್ತಾ ಇದ್ದೀನಿ.
ನೀವು ಒಂದೇ ಸತಿ ನೆಗೆಯೋದಷ್ಟೇ, ಒಂದೇ ಸತಿ ನೆಗೆಯಕ್ಕಾಗೋದು.
ಯಾಕ
ನೋಡಿ ಇದು ಎಲ್ಲ ವಿಂಟೇಜ್ ಸ್ಟೈಲ್ ಎಲ್ಲ.
ನನ್ಗೆ ಎಲ್ಲಿ ಇಷ್ಟ ಆಯ್ತು ಗೊತ್ತಾ?
ಹ್ಮ್
ಅಲ್ಲಿ ನಾನು ಫಸ್ಟ್ ಎಂಟ್ರಿ ಆಗಿದ ತಕ್ಷಣ ನನ್ನ ತೆಂಗಿನ ಮರ ಹಿಂಗೊಂದು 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 ಹಿಂಗೊಂದು.
ಹಾ ಅಲ್ಲ, ಇದು ಇದು ಫುಲ್ ಬ್ಯಾಕ್ ವಾಟರ್ಸ್ ಇಲ್ಲಿ.
ಇದು ಫೇಮಸ್ ಅಲ್ಲ, ಇದು ಡೆಲ್ಟಾ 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 ಬೀಚ್ ಹೋಗೋದು ದಾರಿ ತಾನೇ ಅದು.
ಡೆಲ್ಟಾ ಹಾ ಇದೆ ಬೀಚ್ ಇದು ಡೆಲ್ಟಾ ಇದು ಫೇಮಸ್ ಅಣ್ಣ.
ಹಾ, ಫೇಮಸ್ ಬೀಚ್ ಇದು.
ಡೆಲ್ಟಾ ಬೀಚ್ ಅಲ್ಲಿ ನೀವು ರೈಟ್ ತಗೊಂಡಲ್ಲ,
ಈ ನಿಮಗೆ ನ್ಯೂ ಇಯರ್
ಹಾ
ಸ್ಟ್ರೈಟ್ ಹೋಗ್ಬೇಕು.
ಕ್ರಿಸ್ಮಸ್ ಅಲ್ಲಿ ಇಲ್ಲಿ ಫುಲ್ ಪ್ಯಾಕ್ ಎಲ್ಲ, ಬೆಂಗಳೂರದೆಲ್ಲ ಗಾಡಿ ಇಲ್ಲೇ ಇರೋದು.
ಹೌದು. ಹಾ,
ಹೌದಾ ಅಣ್ಣ?
ಹಾ
ಈಗ ಇನ್ನೊಂದು ಕೇಳ್ಬೇಕು, ಈಗ ಮೊನ್ನೆ ಫ್ಲಡ್ ಎಲ್ಲ ಆಯ್ತಲ್ಲ,
ಮಿನಿ ಗೋವಾ,
ಹ್ಮ್ ಇದು ಇಲ್ಲಿ ಇಲ್ಲ ಆಗಲ್ಲ, ಇಲ್ಲ ಆಗಲ್ಲ, ಆ ಕಡೆ ಎಲ್ಲ ಆಗುತ್ತೆ.
ಅದು ಎಫೆಕ್ಟ್ ಇಲ್ಲೂ ಆಯ್ತಾ? ಇಲ್ಲ ಆಗಲ್ಲ.
ಇಲ್ಲಿ ಏನಾದ್ರು ಡ್ಯಾಮ್ ಏನಾದ್ರು ಓಪನ್ ಮಾಡಿದ್ರೆ
ಇದಾಗಲ್ಲ,
ಯಾವ ಡ್ಯಾಮು?
ಶರಾವತಿ.
ಶರಾವತಿ ಅಲ್ಲ, ಇಲ್ಲಿ ಬಜೆ ಡ್ಯಾಮ್ ಎಲ್ಲ ಇದೆ,
ಹಾ, ಇಲ್ಲಿದ
ಹ್ಮ್ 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 ಹ್ಮ್
ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ ಕಡೆ ಇದೆಯಲ್ಲ ಅದು ಐಲ್ಯಾಂಡ್, ಅದಕ್ಕೆ ರೋಡ್
ಅವ್ರು ಓಪನ್ ಮಾಡ್ಕೊಂಡ್ರೆ ಮಾತ್ರ.
ಹ್ಮ್ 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 ಹ್ಮ್
ಇದೆಯಲ್ಲ, ಅದಕ್ಕೆ ಕನೆಕ್ಟಿವಿಟಿ ಇಲ್ಲ.
ಇನ್ನೊಂದು ಮೇನ್ ಡೌಟ್ ಇದೆ ನಂಗೆ.
ಹ್ಮ್ ಹ್ಮ್ ಇಲ್ಲ ಇಲ್ಲ
ಈಗ ನಾವು ಬಂದ್ವಲ್ಲ ರೋಡಲ್ಲಿ, ಅದ್ರಲ್ಲೆಲ್ಲ ಬಸ್ಸು ಏನಾದ್ರು ದೊಡ್ಡ ಗಾಡಿ, ಲಾರಿ,
ಇಲ್ಲ ಇಲ್ಲ ಇಲ್ಲ,
ದೊಡ್ಡದು ಬರಲ್ಲ.
ಟಿ ಟಿ
ಕಾರ್ ಮತ್ತೆ ರಿಕ್ಷಾ ಮಾತ್ರ ಆಟೋ ಮಾತ್ರ.
ಅಲ್ಲ, ಇವಾಗ ಎರಡು ಕಾರ್ ಬಂದ್ರೆ ಓ ಸೈಡ್
ಹಾ
ಎರಡು ಕಾರ್ ಬಂದ್ರೆ ಹೆಂಗೆ
ಹೋಗೋದು ಹಿಂಸೆ, ಜಾಮ್.
ಎಲ್ಲಾದ್ರೂ ಜಾಗ ನೋಡಿ
ಅಣ್ಣ?
ಆ ಹಿಂದಕ್ಕೆ ರಿವರ್ಸ್ ಹೋಗ್ಬಿಟ್ಟು.
ಆಕ್ಚುಲಿ ಇಲ್ಲಿ ಈಗ ಲೋಕಲ್ಸ್ ಇದ್ದಾರಲ್ಲ, ಅವ್ರು ನಿಮ್ಗೆ ಅವರೇ ಗಾಡಿ ಸೈಡ್ ಹಾಕೊಂಡು ನಿಮ್ಗೆ ವೇ ಮಾಡಿ
ಅವಲೇ
ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಕೊಡ್ತಾರೆ.
ಇಲ್ಲಿ ಇದೆಂತಲ್ಲ ಇಲ್ಲ,
ಹಾ
ಅದೇನ್ ಟೆನ್ಷನ್ ಇಲ್ಲ,
ರೋಡ್ ರೇಜ್ ಇಲ್ಲ.
ಹಾ, ರೋಡ್ ರೇಜ್ ಇಲ್ಲ.
ಸೊ ಇಲ್ಲಿ ಲೋಕಲ್ಸ್ ಯಾವ ಥರ ಅಂದ್ರೆ ಟೂರಿಸ್ಟ್
ಹಾಗೇನಿಲ್ಲ, ಹೆಲ್ಪ್
ಹೊಸ
ಬಂದ್ರೆ ಅವರೇ ಸೈಡ್ ಹಾಕ್ತಾರೆ.
ಮಾಡ್ತಾರೆ.
ಹೊಸಬ್ರೇನಾದ್ರು ಬಂದ್ರೆ
ಹಾ ಅವರೇ ಸೈಡ್ ಹಾಕ್ತಾರೆ,
ಅವರೇ ಇದು
ಅವರೇ ದಾರಿ ಮಾಡಿ ಕೊಡ್ತಾರೆ.
ಯಾಕಂದ್ರೆ ಅವ್ರಿಗೆ ಗೊತ್ತಲ್ಲ ಪಾಪ.
ಮಾಡಿ ಕೊಡ್ತಾರೆ.
ಆ, ಯಾಕಂದ್ರೆ ಇವ್ರಿಗೆ ಅಭ್ಯಾಸ ಇರುತ್ತೆ ಸೈಡ್ಗೆ
ಹಾ ಅದೇ ಅದೇ ಹಾ
ಹಾ ಹೌದು, ಸೈಡ್ ಎಲ್ಲೆಲ್ಲಿ ಸ್ಪೇಸ್ ಇದೆ ಅಂತ ಗೊತ್ತಿರುತ್ತಲ್ಲ,
ಹಾಕೊಳ್ಳೋದು, ಹೊರಗಡೆಯಿಂದ ಬಂದವ್ರಿಗೆ ಭಯ ಇರುತ್ತೆ. ಎಕ್ಸಾಕ್ಟ್ಲಿ
ಅವ್ರ ರಪ್ಪ ಸೈಡಿಗೆ ಹಾಕ್ತಾರೆ
ಹಾಗೆ ಅವ್ರು ಇದು ಮಾಡ್ತಾರೆ,
ಹಾ,
ಆ ಥರ.
ಎಕ್ಸಾಕ್ಟ್ಲಿ.
ಹೆಲ್ಪ್ ಮಾಡ್ತಾರೆ.
ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಓಕೆ ಈಗ Kudru Nest ಇಲ್ಲಿದೆ, ನಾನೇನಾದ್ರು ಬಸ್ಸಲ್ಲಿ
ಸೂಪರ್.
ಇಲ್ಲಿ ಒಂದು ತುಂಬಾ ಇದೆ,
ಮೂವತ್ತು ಜನ ಬಂದ್ರೆ ಏನಪ್ಪ ಮಾಡೋದು ಅಂತ.
ಟಿ ಟಿ ಎಲ್ಲ ಬರುತ್ತೆ,
ಟಿ ಟಿ ಬರುತ್ತೆ.
ಟಿ ಟಿ ಬರುತ್ತೆ.
ಬಟ್ ಇಲ್ಲಿ ಬರ್ತಾರಲ್ಲ,
ಟಿ ಟಿ ಬರುತ್ತೆ,
ಇದು ದೊಡ್ಡದು ತರ್ಟಿ ಸೀಟರ್ ಬಸ್ ಎಲ್ಲ
ಅದೆಲ್ಲ ಅದೆಲ್ಲ
ಅದು ಬರಲ್ಲ, ಬರಲ್ಲ.
ಅದು ಬರಲ್ಲ.
ಅದೆಲ್ಲ
ಸಚಿನ್ ಅಣ್ಣನ್ ಜೊತೆ ಬಂದ್ರೆ ಮುಗೀತು ಕತೆ, ಬರೀ ಫುಡ್ ಮಾಡೋದೇ ಆಗೋಗಿದೆ ಇವಾಗ.
ಇವತ್ತು ಅಣ್ಣ ಇಲ್ಲಾಂದ್ರೆ ನಮ್ದು ಯಾವ್ದು ನಾನ್ ವೆಜ್ ಇರೋದು, ಪ್ರಾನ್ಸ್ ಅದು ಇದು ಅಂತ.
ಆ ಹಾ
ಇದು ಫಸ್ಟ್ ಟೈಮ್ ವೆಜ್ ಮಾಡ್ತಿದ್ದೀವಿ.
ಓಕೆ, ಹೌದಾ?
ಹಾ ಲೈಫಲ್ಲಿ
thanks ಅಣ್ಣ, thank you. So ನೋಡಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ರಿ. ಏನೇನು ಮಾಡ್ತಿದ್ದೀರಣ್ಣ?
ಇದು ಬೆಂಡೆಕಾಯಿ ರವಾ ಫ್ರೈ.
ಬೆಂಡೆಕಾಯಿ, ಓಕೆ. ಅದು
ಅದು ಹೌದು, ನಾನು ಸ್ಪೆಷಲ್ ಮಾಡಿದ್ದು ಗೊತ್ತಿಲ್ಲ, ಅದು ಹೆಸರು ಪತ್ರಣ್ಣಿ ಆಯ್ತಾ?
ಅದು ಚಿ ಅದು ಬೆಂಡೆಕಾಯಿನೇ.
ಅದು ಬೆಂಡೆಕಾಯಿ, ಅವ್ರದ್ದೇನೋ ಸಂಕಮಾಸನ ಹಾಕಿದ್ದಾರೆ ಅದಕ್ಕೆ.
ಹಾಂ,
ಸ್ಪೆಷಲ್ ಅಂತ ಏನೋ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಲ್ಲವಾ ಗೀ ರೋಸ್ಟ್ ಮಾಡಿದ್ದಾರೆ, ನುಗ್ಗೆಕಾಯಿ ಗೀ ರೋಸ್ಟ್.
ಹ್ಮ್ ಅವ್ರದ್ದು
ಅಲ್ಲ, ನುಗ್ಗೆಕಾಯಿ ಗೇರಷ್ಟು ಇವರು ಫೇವ್ರೇಟ್
ಇವ್ದು ಅಣ್ಣ ಮನೆಯಲ್ಲಿ ಅಣ್ಣ ತೆಂಗಿನಕಾಯಿ ಮರ ಕಮ್ಮಿ ಇದೆ, ನುಗ್ಗೆಕಾಯಿ ಮರ ಜಾಸ್ತಿ ಇದೆ.
ಇವ್ರ ಫೇವ್ರೆಟ್. ಒಟ್ನಲ್ಲಿ ಏನೋ ಒಂದು ಮಾಡಿ ಅವ್ರನ್ನ ಒಂದು ಇದು ಮಾಡ್ತಾ ಇದ್ದೀರಾ ಅಲ್ಲ. ಈಗ ಊಟ ರೆಡಿ ಆಗಿದೆ.
ಓಪನ್ ಮಾಡಿ.
ಸಚಿನ್ ಅಣ್ಣ ತಮ್ಮ ಕೈಯಾರೆ ಮಾಡಿರೋಂಥ ಫುಡ್ ಇವತ್ತು ನಾವು ತಿಂತಾ ಇದ್ದೀವಿ.
ಬೆಂಡೆ ಫ್ರೈ
ಅಂಡ್ ಈ Kudru Nest ಪ್ರಾಪರ್ಟಿಯ ಓನರ್ ಬಂದ್ಬಿಟ್ಟು ಸಾರೇನೆ. ಸಾರ್ ಆಕ್ಚುಲಿ ಬೈಕರು ಮತ್ತೆ ಕಾರ್ ಎಂಥಿಯಾಜಿಸ್ಟ್ ಅಲ್ವಾ ಸರ್?
ಟ್ರಾವೆಲರ್ ಮತ್ತೆ ಮೇ photographer,
Traveller, photographer,
ಹಾ, ಮೇಯ್ನ್ ಫೋಟೋಗ್ರಾಫರು.
ನಿಕಾನ್ದು ಇದು ಇನ್ಫ್ಲುಯೆನ್ಸರ್ ಏನಂತ ಇನ್ಫ್ಲುಯೆನ್ಸರ್
influencer, influencer influencer
tie up ಅಲ್ಲ, ಟೈ ಅಪ್ ಆಗಿರೋದು influencer type. Okay, so ಇಷ್ಟು ಥರ ಇದೆ. ಇವಾಗ ನಾವೆಲ್ಲ ಆರಾಮಾಗಿ ಕೂತ್ಕೊಂಡು ತಿಂದು ಅದಾದ್ಮೇಲೆ ಇಲ್ಲಿಂದ ಆಲ್ರೆಡಿ ಆ್ಯಕ್ಚುಲಿ ಇಲ್ಲಿ ಏನೇನು ಮಾಡಿದ್ದಾರೆ ಅಂತ ಹೇಳಬೇಕು.
ತಿಂತಾ ಇದೀನಿ ನಾನಲ್ಲೇ.
ಇಲ್ಲಿ ರವಾ ರವಾ ಫ್ರೈ ಹಾಗಲ್ಕಾಯ್ದು, ಮತ್ತೆ ನುಗ್ಗೆಕಾಯ್ದು ಗೀ ರೋಸ್ಟು, ಮತ್ತೆ ಇದು ಇದಲ್ವಾ ಇದು
ಹಾಗಲಕಾಯಿ, ಬೆಂಡೆಕಾಯಿ,
ಬೆಂಡೆಕಾಯಿ
ಅಲ್ಲಲ್ಲ ಇದು ಇದು ಇದು
ಇದು ಬೆಂಡೆಕಾಯಿ, ಅದು ಬೆಂಡೆಕಾಯಿ.
ಸೇಮ್ ಬೆಂಡೆ ಬೆಂಡೆಕಾಯಿ ಅದಕ್ಕೆ.
ಬೆಂಡೆ.
ಅದು ಅದು ಬೇರೆ ಮಸಾಲ, ರವೆ ಇಲ್ಲ.
ಅಂದ್ರೆ ಸ್ಲೈಸ್ ಹೊಡೆದಿರೋದು, ಸ್ಲೈಸ್ ಹೊಡೆದು ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ ರೋಸ್ಟು.
ಇದು ರೋಸ್ಟ್,
ಬಟ್ ಇದು ರವಾ ಫ್ರೈ.
ರವೆ ರೋಸ್ಟ್,
ಸೊ ಫ್ರೂಟ್ಸ್ ಒಂದಷ್ಟಿದೆ, ಮತ್ತೆ ಚಿಕನ್ ಆ ಕಡೆ ಇದೆ, ಮಾಂಸಾಹಾರಿ.
ಮಾಂಸಾಹಾರಿ. ಮುಖ್ಯ ನೋಡಿ ನಮ್ದು, no side effect, only front effect.